ನಾನು ಪ್ರಮುಖವಾಗಿ ಇಲ್ಲಿ ನನ್ನ ಭಾವನೆ ವ್ಯಕ್ತಪಡಿಸ್ತಕ್ಕಂಥದ್ದು, ನೇರವಾಗಿ ನನ್ನನ್ನೇ ಗುರಿ ಇಟ್ಟು ನಾನೇ ಈ ಒಂದು ಪೆನ್ ಡ್ರೈವ್ಗಳು ಗೊತ್ತಿದ್ದು ಹಾಸನದ ಅಭ್ಯರ್ಥಿಯನ್ನ ಚುನಾವಣೆಗೆ ಸ್ಪರ್ಧೆ ಮಾಡಲಿಕ್ಕೆ ಅವಕಾಶ ಕೊಡದೇ ಇರತಕ್ಕಂಥ ರೀತಿಯಲ್ಲಿ ಈ ಹುನ್ನಾರ ಮಾಡಿದ್ದೇನೆ ಅಂತಲೂ ಸಹ ಅದರ ಅರ್ಥ ಇದೆ. ಅದರಲ್ಲಿ ನೋಡಿದೆ, ದಾರಿ ತಪ್ಪಿಸ್ತಾ ಇದ್ದೇವೆ ಅಂತ ಹೇಳಿದ್ದಾರೆ ಅಲ್ವೇ? ಅವ್ರು ಮಾತನಾಡಿರ್ತಕ್ಕಂಥ ಎಲ್ಲ ಟೆಕ್ಸ್ಟ್ನ ಟೈಪ್ ಮಾಡಿ ಕೊಡಪ್ಪ ಅಂತ ಹೇಳಿದ್ದೆ ನಮ್ಮವ್ರಿಗೆ. ಏಕೆಂದರೆ ಅವ್ರು ಭಾಳ ಮಾತಾಡಿದ್ದಾರಲ್ಲ. ಕೃಷ್ಣ ಬೈರೇಗೌಡರು ನಿನ್ನೆ ಕೃಷ್ಣ ಬೈರೇಗೌಡರು ಮಾತನಾಡಿದ್ದಾರೆ. ನಾನು ಆ ಮಂತ್ರಿಗಳಿಗೆ ಹೇಳ್ತೀನಿ, ಎಲ್ಲ ಒಕ್ಕಲಿಗ ಮಹಾಮಂತ್ರಿಗಳು ಒಬ್ಬನ ಮೇಲೆ ಏಕಾಂಗಿಯಾಗಿ ಈಗಲೂ ಎದುರಿಸ್ತೇನೆ. ಕೃಷ್ಣ ಬೈರೇಗೌಡರಿಗೆ ಹೇಳ್ತೇನೆ, ಈ ಪ್ರಕರಣ ಹೊರಗೆ ಬಂದ ದಿನ ನಾನು ಏನು ಹೇಳಿಕೆ ಕೊಟ್ಟೆ, ಆ ಹೇಳಿಕೆಯಿಂದ ಈ ಕ್ಷಣದವರೆಗೂ ನಾನು ಹಿಂದೆ ಸರಿದಿಲ್ಲ. ಆ ಹೇಳಿಕೆಗೆ ಇವತ್ತು ನಾನು ಬದ್ಧನಾಗಿದ್ದೇನೆ. ಹೇಳಿದ್ದೇನೆ ಅವತ್ತು, ಈ ನೆಲದ ಕಾನೂನಿಗೆ ಯಾರೂ ದೊಡ್ಡವರಲ್ಲ, ತಲೆ ಬಾಗಲೇಬೇಕು ಕಾನೂನು ಉಲ್ಲಂಘನೆ ಮಾಡಿದ್ರೆ. ತಪ್ಪು ಮಾಡಿದವನು ಉಪ್ಪು ತಿಂದವನು ನೀರು ಕುಡಿಲೇಬೇಕು, ಈ ಪದವನ್ನು ಹೇಳಿದ್ದೇನೆ. ಪಾಪ ನಿನ್ನೆ ಕೃಷ್ಣ ಬೈರೇಗೌಡರು ಹೇಳಿದ್ದಾರಲ್ಲ, ಇದು ಪ್ರಪಂಚದ ಅತಿ ದೊಡ್ಡ ಲೈಂಗಿಕ ಹಗರಣ ಇದು. ಈ ಹಗರಣದ ಪ್ರಾಮುಖ್ಯತೆಯನ್ನು ನಾವು ಮರೆತಿದ್ದೇವೆ. ಕೃಷ್ಣ ಬೈರೇಗೌಡ್ರೆ, ಯಾರು ಮರೆಸ್ತಾ ಇರೋದು ಇದನ್ನ ಪ್ರಕರಣನ? ಯಾರಿಂದ ಮರಿಲಿಕ್ಕೆ ಹೋಗ್ತಾ ಇದೆ ಇದು ಪ್ರಕರಣ? ನಾವು ಮರೆಸ್ಲಿಕ್ಕೆ ಹೋಗಿದ್ದೇವಾ? ಈ ಒಂದು ಪೆನ್ ಡ್ರೈವ್ ಬಿಟ್ರಲ್ಲ, ಕೆಲವರು 25,000 ಪೆನ್ ಡ್ರೈವ್ ಅಂತಾರೆ, 1 ಲಕ್ಷ ಪೆನ್ ಡ್ರೈವ್ ಅಂತಾರೆ. ಪೆನ್ ಡ್ರೈವ್ ಬಿಟ್ಟಿರೋದು ಇದು ಪ್ರಪಂಚದ ಅತಿ ದೊಡ್ಡ ಲೈಂಗಿಕ ಹಗರಣ. ಈ ಹಗರಣದ ಪ್ರಾಮುಖ್ಯತೆಯನ್ನು ನಾವು ಮರೆತಿದ್ದೇವೆ. ಇದರ ಗಮನ ಬೇರೆಡೆಗೆ ಸೆಳೆಯುವ ಹುನ್ನಾರ ನಡೆಯುತ್ತಿದೆ. ನಾನು ಕೇಳಲಿಕ್ಕೆ ಬಯಸ್ತೀನಿ ಕೃಷ್ಣ ಬೈರೇಗೌಡ್ರೆ, ಇಂಥ ಒಂದು ದೊಡ್ಡ ಲೈಂಗಿಕ ಪ್ರಕರಣನ ನೀವೇ ಹೇಳ್ತಾ ಇದ್ದೀರಿ, ಪೆನ್ ಡ್ರೈವ್ ಬಿಟ್ರಲ್ಲಪ್ಪ ಎಲೆಕ್ಷನ್ಗೆ 3 ದಿವಸ ಇದ್ದಾಗ.
ಪೆನ್ ಡ್ರೈವು ಬಿಟ್ಟಿದ್ದು ಈ ಲೈಂಗಿಕ ಹಗರಣ ವಿಶ್ವದಾದ್ಯಂತ ಪ್ರಚಾರ ಕೊಡಲಿಕ್ಕೆ ಈ ಕರ್ನಾಟಕ ರಾಜ್ಯದಲ್ಲಿ ಇಂಥದ್ದೊಂದು ಘಟನೆ ನಡೆದಿದೆ ಅಂತೇಳಿ ಬೃಹದೀಕರಿಸಿದವ್ರು ನಾವೇನಪ್ಪ? ಈ ಲೈಂಗಿಕ ಪ್ರಕರಣದ ಬಗ್ಗೆ ಏನು ಪೆನ್ ಡ್ರೈವ್ ಬೀದಿ ಬೀದಿಯಲ್ಲಿ ಚೆಲ್ಲಾಟ ಹಾಕಿದ್ರಲ್ಲ, ಮಾಡಿದ್ರಲ್ಲ, ಇಡೀ ದೇಶದಲ್ಲಿ ನರೇಂದ್ರ ಮೋದಿ ಅವರನ್ನ, ಅಮಿತ್ ಶಾ ಅವರನ್ನ ಪ್ರಶ್ನೆ ಮಾಡಿದ್ರಿ ಈ ಪೆನ್ ಡ್ರೈವ್ ಬಿಟ್ಟ ನಂತರ. ಅಮಿತ್ ಶಾ ಅವರೇ, JDS ಜೊತೆ ನಿಮ್ಮ ಮೈತ್ರಿ ಮುಂದುವರಿತದ ಇಲ್ವೋ ಅದನ್ನು ಬಹಳ ಸ್ಪಷ್ಟಪಡಿಸಿ ಮುಂಚೆ ಅಂತಕ್ಕಂಥ ಎಷ್ಟು ಹೇಳಿಕೆಗಳು ಕೊಟ್ರಿ, ಯಾರ್ಯಾರು ಎಷ್ಟೆಷ್ಟು ಹೇಳಿಕೆ ಕೊಟ್ರಿ? ಇಲ್ಲಿ ನಿಮಗೆ ಲೈಂಗಿಕ ದೌರ್ಜನ್ಯದ ಹಿನ್ನೆಲೆ ಇರ್ತಕ್ಕಂಥವ್ರು ಶಿಕ್ಷೆ ಆಗೋದು ಬೇಕಾಗಿಲ್ಲ. ನಿಮಗೂ ಬೇಕಾಗಿರೋದು ಜನತಾದಳ BJPಯ ಮೈತ್ರಿ ಮುಂದುವರಿಯುತ್ತೋ ಇಲ್ವೋ ಈ ಲೆಕ್ಕಾಚಾರದಲ್ಲಿದ್ದೀರಿ. ನಾನು ಒಂದು ಹೇಳ್ತೀನಿ ನಿಮಗೆ, ಕಾಂಗ್ರೆಸ್ ನಾಯಕರಿಗೆ, ಈ ಪಕ್ಷ ಇನ್ನೊಬ್ರು ದಯಾದಾಕ್ಷಿಣ್ಯದಲ್ಲಿ ನಾವೇನು ಬದುಕ್ತಾ ಇಲ್ಲ. ಲಕ್ಷಾಂತರ ಕಾರ್ಯಕರ್ತರಿದ್ದಾರೆ. ನಿಮ್ಮ ಥರ ಕಂಡ್ ಕಂಡರ ಮನೆ ಬಾಗಿಲಿಗೆಲ್ಲ ಹೋಗಿ ಬನ್ರಪ್ಪ ಬೆಂಬಲ, ಬಮ್ರಪ್ಪ ಬೆಂಬಲ, ಅದೇನೋ INDA ಮಾಡ್ಕೊಂಡಿದ್ದೀರಲ್ಲ. ನಮ್ಮದು ಒಂದು ಶಕ್ತಿ ಇಟ್ಕೊಂಡಿದ್ದೇವೆ. ಇಲ್ಲಿ ಪ್ರಶ್ನೆ ಈ ರೀತಿಯ ಹೇಳಿಕೆ ನೀವು ನಿನ್ನೆ ಕೊಡ್ತೀರಿ, ಪೆನ್ ಡ್ರೈವ್ ಬಿಟ್ಟಿರೋದ್ ಬಗ್ಗೆ ಇಲ್ಲಿವರೆಗೆ ಅದನ್ನು ಬಿಟ್ಟಿದ್ರಿಂದ ಯಾರ್ಯಾರಿಗೆ ಏನು ಅನ್ಯಾಯ ಆಗಿದೆ ಅನ್ನೋದು ಯೋಚನೆ ಮಾಡಿದ್ದೀರಾ? ಪಾಪ ಏನು ಭಾಳ.